ನಮಸ್ತೆ ಆತ್ಮೀಯರೇ, ನಿಮ್ಮೆಲ್ಲರ ಹಿತೈಷಿ ಆಧ್ಯಾತ್ಮಿಕ ಚಿಂತಕ ಶಿಕ್ಷಕ chitta Chethana Bramha. ಸ್ನೇಹಿತರೆ, ನೀವು ಕೇಳುವಂತಹ ಪ್ರಶ್ನೆಗೆ ಯೂಟ್ಯೂಬ್ ಅಥವಾ ಫೇಸ್ಬುಕ್ ಮೂಲಕ ಪ್ರಶ್ನೆಗಳಿಗೆ ಉತ್ತರ ಕೊಡ್ತಾ ಇರ್ತೀನಿ. ಸಾಕಷ್ಟು ಜನ ಕಾಮೆಂಟ್ ಮಾಡ್ತೀರಾ, ವಾಯ್ಸ್ ಮೆಸೇಜ್ ಕಳಿಸ್ತೀರಾ ವಾಟ್ಸಪ್ಪಲ್ಲಿ, ಕೆಲವರು ಟೆಕ್ಸ್ಟ್ ಮೆಸೇಜ್ ಕಳಿಸ್ತಾರೆ. ಬಹಳ ಅತ್ಯದ್ಭುತವಾದ ಜ್ಞಾನವನ್ನು ಹಂಚ್ತಾ ಇದ್ದೀರಾ, ಉಪಯುಕ್ತ ಮಾಹಿತಿ. ಎಷ್ಟೋ ವಿಚಾರಗಳು ನಮಗೆ ಗೊತ್ತಿರಲಿಲ್ಲ, ನಿಮ್ಮಿಂದ ತಿಳಿತು. ಸೊ ಆದ್ದರಿಂದ ಇದನ್ನು ಕಾಯಕವನ್ನು ಮುಂದುವರಿಸಿ ಅಂತ ಕೇಳಿದ್ದಾರೆ. ಆದ್ದರಿಂದ ಸಾಧ್ಯವಾದಷ್ಟು ನೀವು ಕೇಳುವಂಥ ಎಲ್ಲ ಪ್ರಶ್ನೆಗಳಿಗೆ ಉತ್ತರಗಳನ್ನು ನೀಡೋದಕ್ಕೆ ಬಯಸ್ತೀನಿ. ಇವತ್ತೊಂದಷ್ಟು ಪ್ರಶ್ನೆ ಕಳಿಸಿದ್ದಾರೆ, ಅದು ಊಟಕ್ಕೆ ಸಂಬಂಧಪಟ್ಟಂಗೆ. ಕೆಲವೊಂದೆಲ್ಲ ನಿಮ್ಮ ಹತ್ರ ಕುಂತ್ಕೊಂಡು ಮುಕ್ತವಾಗಿ ಮಾತಾಡ್ತೀನಿ. ಆ್ಯಕ್ಚುಲಿ ನಾವೆಲ್ಲ 90s kids. 90s ಅಂದರೆ ನಾನು SLC ಮುಗಿದಿದ್ದು ಆ ಸಮಯದಲ್ಲಿ. ಚಿಕ್ಕದ್ರಲ್ಲಿ ಬಹಳ ಕಷ್ಟ ಊಟಕ್ಕೆ. ನಾವು ಸಿಹಿ ತಿಂಡಿಗಳನ್ನು ಕೇವಲ ಹಬ್ಬದ ದಿವಸ ಮಾತ್ರನೇ ತಿಂತಾ ಇದ್ದಿದ್ದು. ಹಬ್ಬ ಯಾವಾಗ ಬರ್ತದೆ ಅಂತ ಕಾಯ್ಕೊಂಡಿರ್ತಾ ಇದ್ರಿ, ಬಕಪಕ್ಷಿಗಳ ಹಾಗೆ. ಕೆಲವೊಂದು ಸಲ ಹಬ್ಬದ ದಿವಸನೂ ನಮಗೆ ಸಿಗ್ತಾ ಇರಲಿಲ್ಲ, ಅಕ್ಕಪಕ್ಕದ ಮನೆಯವ್ರ ಹತ್ರ ಹೋಗಿ ಈಸ್ಕೊಂಡು ತಿಂತಾ ಇದ್ರಿ. ನಿಜವಾಗ್ಲೂ ಯಾರು 70ಸಲ್ಲಿ ಅಥವಾ 80ಸಲ್ಲಿ ಹುಟ್ಟಿರ್ತಾರೆ ಅಂಥವ್ರಿಗೆ ಚೆನ್ನಾಗಿ ಗೊತ್ತಾಗುತ್ತೆ ಅದರ ಅನುಭವಗಳು. ತುಂಬ ಬಡಸ್ತನ ಅವಾಗ. ಒಂದೊಂದು ತುತ್ತು ಅನ್ನಕ್ಕೂ ಬಹಳ ಕಷ್ಟಪಡಬೇಕಾಗಿರುವಂಥ ದಿನಗಳು. ಸೊ ಆ ದಿನ ಎಲ್ಲ ಮುಗೀತು. ಅವಾಗ ಊಟ ಸಿಕ್ಕಿದ್ರೆ ಸಾಕು, ಹೊಟ್ಟೆ ತುಂಬ ಊಟ ಮಾಡ್ತಾಯಿದ್ರು. ಈಗ ಊಟಕ್ಕೆ ಬರ ಇಲ್ಲ, ಊಟ ಬೇಜಾನಿದೆ. ಈಗ ಮನುಷ್ಯನಿಗೆ ಊಟ ಬಿಟ್ಟು ಬೇರೆ ಏನೋ ಬೇಕು. ಆದರೆ ಇವತ್ತು ನಾನು ಕೌನ್ಸ್ಲಿಂಗ್ ಮಾಡ್ತೀನಿ. ಇದು ಕೌನ್ಸ್ಲಿಂಗ್ ಸೆಂಟರ್, subhodhini ಆಧ್ಯಾತ್ಮಿಕ ಪರಿಹಾರ ಕೇಂದ್ರ. ಇಲ್ಲಿ ಕೌನ್ಸ್ಲಿಂಗ್ ಬರ್ತಾರೆ, ಹೀಲಿಂಗ್ ಬರ್ತಾರೆ, hypnotherapy ಗೆ ಬರ್ತಾರೆ. ಕೆಲವೊಂದು ಸಮಸ್ಯೆಗಳಿಗೆ ಪರಿಹಾರ, ಜೀವನದಲ್ಲಿ ಮಾರ್ಗದರ್ಶನ ಪಡ್ಕೊಳ್ಳೋದಕ್ಕೋಸ್ಕರ ಬರ್ತಾರೆ ಸಾಕಷ್ಟು ಜನ. ದಿನನಿತ್ಯ ವಾರದಲ್ಲಿ ಒಂದು ದಿವಸ ಎರಡು ದಿವಸ ನಾನೇ ಬಿಡುವು ಮಾಡ್ಕೊಳ್ತೀನಿ, ಅಪಾಯಿಂಟ್ಮೆಂಟ್ಗಳು ಸಿಗೋದಿಲ್ಲ. ಒಂದು ರೆಸ್ಟ್ ಬೇಕು, ಅದಕ್ಕೋಸ್ಕರ ಒಂದು ದಿವಸ ನಾನೇ ರಜಾ ಹಾಕ್ತೀನಿ. ಬಾಕಿ ದಿವಸ ಎಲ್ಲವೂ ಕೂಡ ರೆಗ್ಯುಲರಾಗಿ ಇದ್ದೇ ಇರ್ತಾರೆ. ಸೊ ಇಲ್ಲಿ ಬರುವಂಥವ್ರು ಕೆಲವರು ಘಟನೆಗಳನ್ನು ನಿಮ್ಮೊಂದಿಗೆ ಹಂಚ್ಕೊಳ್ತೀನಿ. ಒಬ್ಬ ವ್ಯಕ್ತಿಗೆ ತಿಂಗಳಿಗೆ ಸುಮಾರು ಒಂದು 2-2.5 ಲಕ್ಷ ಬಾಡಿಗೆ ಬರುತ್ತೆ. ಆ 2.5 ಲಕ್ಷ ಬಾಡಿಗೆ ಬರ್ತದೆ, ಹೆಚ್ಚು ಕಡಿಮೆ ರಾಜ ಇದ್ದಂಗೆ, ಒಬ್ಬ ಮಹಾರಾಜ ಇದ್ದಂಗೆ. ಏಕೆಂದರೆ ಏನು ಕೆಲಸ ಮಾಡಿದ್ರೆ ಸುಮ್ಮನೆ 2.5 ಲಕ್ಷ ಬರ್ತದೆ. ಬಟ್ ಅವ್ರ ಮನೇಲಿ 2.5 ಲಕ್ಷ ತಿಂಗಳಿಗೆ ದುಡ್ಡು ಬಂದರೂ ಕೂಡ ಬಿಸಿ ಬಿಸಿಯಾದ ಆಹಾರ ಇಲ್ಲ. ಸ್ವಲ್ಪ ಹೆಲ್ತ್ ಪ್ರಾಬ್ಲಮ್ ಆಗಿದೆ. 44 ವರ್ಷ ಆತನಿಗೆ ವಯಸ್ಸು, ಹೆಂಡತಿಗೊಂದು 40 ವರ್ಷ.
ಏನು ದರಿದ್ರ, ಕೆಲವ್ರಿಗೆ ಪಾಪ ದುಡ್ಡಿಲ್ಲ, ಹಾಗಾಗಿ ಒಂದು ಸಲ ಮಾಡಿ ಅದನ್ನೇ ಬಿಸಿ ಮಾಡ್ಕೊಂಡು ತಿಂತಾರೆ, ಒಂದು ದಿವಸ, 2 ದಿವಸ, 3 ದಿವಸ, ಅದು ಸಹಜ. ಬಟ್ ಈಗ ಇವ್ರಿಗೆ ತಿಂಗಳಿಗೆ 2.5 ಲಕ್ಷ ಬಂದ್ರೂ ಕೆಲವರಿಗೆ ಭಾರ, ಏನೋ ಒಂಥರ ಸುಮಾನ, ಆದ್ರಿಂದ ಮಾಡೋದಿಲ್ಲ. ಒಂದು ಸಲ ಅಡುಗೆ ಮಾಡಿಬಿಡ್ತಾಳೆ, ಬರೀ ಆಕೆ ಅಂತಲ್ಲ, ಸುಮಾರು ಜನಕ್ಕೆ ಕೇಳಿದ್ದೀನಿ, ಚಪಾತಿನ ಹಿಟ್ಟು ಕಲಸಿಟ್ಟು ಬಿಡೋದು, ಅದನ್ನು ಫ್ರಿಡ್ಜಲ್ಲಿ ಇಟ್ಬಿಟ್ಟು ದಿನ ಅದನ್ನು ಒತ್ಬಿಟ್ಟು ಒತ್ಬಿಟ್ಟು ಕೊಡೋದು. ಆ ಹಿಟ್ಟು ಕಲ್ಸಕ್ಕೆ ಎಷ್ಟೊತ್ತು ಬೇಕಾಗುತ್ತೆ? ಒಂದು ವಾರಕ್ಕೆ ಅಥವಾ ಒಂದು 3-4 ದಿವಸಕ್ಕಾಗುವಷ್ಟು ಹಿಟ್ಟು ಕಲಿಸ್ಬಿಡೋದು. ಕಲಿಸ್ಬಿಟ್ಟು ಅದರಲ್ಲಿ ಫ್ರಿಡ್ಜಲ್ಲಿ ಇಟ್ಬಿಟ್ಟು ದಿನ ಅದನ್ನು ಉಂಡೆ ಮಾಡಿ ಕಟ್ಸೋದು. ಇದು ಒಂಥರ ನನಗೆ ತಿಳಿದಂಗೆ ಕೆಲವರೆಲ್ಲ ನೆಗೆಟಿವ್ ಕಾಮೆಂಟ್ಗಳು ಹಾಕ್ತಾರೆ. ಹಾಕ್ಲಿ, ತೊಂದರೆ ಇಲ್ಲ, ಹಾಕಿ, ನಿಮ್ಗೆ ಏನೇನು ಅನಿಸುತ್ತೋ ಅದನ್ನು ಮುಕ್ತವಾಗಿ ಹಾಕಿ, ಹಾಕ್ಬಾರ್ದು ಅಂತೇನಿಲ್ಲ. ಪ್ರಜಾಪ್ರಭುತ್ವ, ಎಲ್ರಿಗೂ ಸ್ವತಂತ್ರ ಸಿಕ್ಕಿದೆ, ಹಂಗಾಗಿ ನೆಗೆಟಿವ್ ಕಾಮೆಂಟ್ಗಳಿಗೂ ಸ್ವತಂತ್ರ ಇದೆ, ಪಾಸಿಟಿವ್ ಕಾಮೆಂಟ್ಗಳಿಗೂ ಸ್ವತಂತ್ರ ಇದೆ, ಧಾರಾಳವಾಗಿ ಹಾಕಿ, ತೊಂದರೆ ಇಲ್ಲ. ಬಟ್ ನನ್ನ ಪ್ರಕಾರ ನಿನ್ನೆ ಊಟ ಮಾಡುವಂಥದ್ದು ಆರೋಗ್ಯಕ್ಕೆ ಒಳ್ಳೆಯದಲ್ಲ. ಬಿಸಿ ಬಿಸಿಯಾದ ಆಹಾರ, ಅದರಲ್ಲೂ ಫ್ರೆಶ್ಶಾಗಿ ಈಗ ಮಾಡಿ ಅದು ಆರೋಗೋದಕ್ಕಿಂತ ಮುಂಚೆ ತಿಂದರೆ ನಿಜವಾಗ್ಲೂ ಆರೋಗ್ಯ ನಿಮಗೆ ಅದ್ಭುತವಾಗಿ ಪ್ರಾಪ್ತಿಯಾಗುತ್ತೆ. ಎಲ್ಲೋ ಕೆಲವರು ಪಾಪ ಬೆಳಿಗ್ಗೆ ಮಾಡಿ ಮಧ್ಯಾಹ್ನ ಅದನ್ನೇ ಕಟ್ಕೊಂಡು ಹೋಗ್ತಾರೆ, ಪರಿಸ್ಥಿತಿಗಳು ಅನಿವಾರ್ಯ ಸ್ಥಿತಿ, ಮಾಡಿ ತೊಂದರೆ ಇಲ್ಲ. ಕೆಲವರು ಬೆಳಿಗ್ಗೆ ಮಾಡಿದ್ದನ್ನು ಮಧ್ಯಾಹ್ನನೂ ತಿಂತಾರೆ, ರಾತ್ರಿನೂ ತಿಂತಾರೆ, ಅದೂ ತೊಂದರೆ ಇಲ್ಲ, ಖಂಡಿತವಾಗ್ಲೂ ಮಾಡಿ, ಅದಕ್ಕೇನು ಅಭ್ಯಂತರ ಇಲ್ಲ. ಅದು ನಿಮ್ಮ ನಿಮ್ಮ ಪರಿಸ್ಥಿತಿ, ಮನಸ್ಥಿತಿ, ವಾತಾವರಣಕ್ಕೆ ಬಿಟ್ಟಂಥ ವಿಚಾರ. ಅನಿವಾರ್ಯ ಸ್ಥಿತಿಯಲ್ಲಿ ತಿನ್ನಲೇಬೇಕು, ಮಾಡಲೇಬೇಕು. ಬಟ್ ದಯವಿಟ್ಟು ನಿಮಗೆ ಎಂಥ ಬಡಸ್ತನ ಇದ್ದರೂ ಕೂಡ ನಿನ್ನೆ ಊಟಗಳನ್ನು ಮಾಡಬೇಡಿ. ಖಂಡಿತವಾಗ್ಲೂ ಹೇಳ್ತಾ ಇದ್ದೀನಿ, ಆರೋಗ್ಯದ ಮೇಲೆ ಅದು ದುಷ್ಪರಿಣಾಮ ಬೀರುತ್ತೆ. ದೇವರು ಅಷ್ಟೊಂದು ದರಿದ್ರವನ್ನು ಖಂಡಿತವಾಗ್ಲೂ ಯಾರಿಗೂ ಕೊಟ್ಟಿಲ್ಲ. ಫ್ರೆಶ್ ಆಗಿರೋ ಆಹಾರ ಅಂದರೆ ಇವತ್ತು ಸೂರ್ಯೋದಯ ಆದಮೇಲೆ ಮಾಡಿರೋಂಥ ಅಡುಗೆನ ಸೂರ್ಯಾಸ್ತಮದ ಒಳಗಡೆನೆ ತಿಂದು ಮುಗಿಸ್ಬಿಡ್ಬೇಕು. ಅದನ್ನು ಸೂರ್ಯಾಸ್ತಮ ಆದಮೇಲೆ ತಿನ್ನುವಂಥ ಅವಶ್ಯಕತೆ ಇಲ್ಲ. ಆದರೂ ಎಲ್ಲೋ ಹೋಗ್ತಾರೆ ಬರ್ತಾರೆ, ಸ್ವಲ್ಪ ಲೇಟ್ ಆಯಿತು, ತೊಂದರೆ ಇಲ್ಲ. ಬೆಳಿಗ್ಗೆ ಎದ್ದಾಗ್ಲಿಂದ ರಾತ್ರಿ ಮಲಗೋಳೋದ್ರೊಳಗಡೆ ನೀವು ಏನೇನು ಮಾಡಿದಿರೋ ಅದನ್ನು ತಿಂದು ಮುಗಿಸ್ಬಿಡಿ, ಖಾಲಿ ಮಾಡಿಬಿಡಿ. ಮಿಕ್ಕಿದ್ರೆ ಎಲ್ಲೋ ಹೊರಗಡೆ ಹೋಗಿ ಒಂದು ವಾಕಿಂಗ್ ಹೋದಂಗೆ ಆಗುತ್ತೆ, ನಾಯಿಗಳಿಗೆ ಹಾಕ್ಬಿಡಿ, ಮುಗಿದೋಯ್ತು. ಅದು ಬಿಟ್ಬಿಟ್ಟು ಅದನ್ನು ಮತ್ತೆ ಫ್ರಿಡ್ಜಲ್ಲಿರೋದು ತಿರ್ಗಾ ಇಟ್ಕೊಳ್ಳೋದು ಇದನ್ನೆಲ್ಲ ಮಾಡ್ತಾರೆ. ದಯವಿಟ್ಟು ಹಾಗೆ ಮಾಡಬೇಡಿ. ನಾನು ಏನು ಹೇಳಕ್ಕೆ ಬಂದೆ ಅಂದರೆ, 2.5 ಲಕ್ಷ ಮನೆ ಬಾಡಿಗೆ ಬರೋವಂಥವನು ಅವ್ರ ಹೆಂಡತಿ ಸಾಂಬಾರನ್ನ ಮಾಡಿಟ್ಬಿಡ್ತಾಳೆ, ಏನೋ ಒಂದು ಬಸ್ಸಾರೋ ಮೊಸಪ್ಪು ಅವು ಇವೆಲ್ಲ ಮಾಡಿಟ್ಬಿಡ್ತಾಳೆ, ಫ್ರಿಡ್ಜಲ್ಲಿ ಇಟ್ಬಿಡ್ತಾಳೆ, ಬಿಸಿ ಮಾಡಿ ಬಿಸಿ ಮಾಡಿ ಕೊಡ್ತಾ ಇರ್ತಾಳೆ. 4 ದಿವಸ ಆದರೂ ಅದೇ ಸಾಂಬಾರು ಪಲ್ಯಗಳು ಮಾಡಿ ಇಟ್ಬಿಟ್ಟಿರ್ತಾಳೆ, ಫ್ರಿಡ್ಜಲ್ಲಿ ಇಟ್ಬಿಡೋದು. ಆಲ್ಟರ್ನೇಟ್ ಅಂದರೆ ಇವತ್ತು ಏನೋ ಎಮರ್ಜೆನ್ಸಿಗಿಲ್ಲ, 4 ದಿವಸದ ತಗೊಂಬಂದು ಕೊಡೋದು. ದಯವಿಟ್ಟು ಹೇಳ್ತಾ ಇದ್ದೀನಿ, ಈ ಫ್ರಿಡ್ಜ್ ಯಾವಾಗ ಮನುಷ್ಯನನ್ನು ಬಿಟ್ಟು ಹೋಗ್ಬಿಡ್ತದೆ ಅವತ್ತು ಅದ್ಭುತವಾಗಿ ಆರೋಗ್ಯ ಅಭಿವೃದ್ಧಿ ಆಗುತ್ತೆ. ಫ್ರಿಡ್ಜು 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 ಅಂದ್ಕೊಂಡು ಫ್ರಿಡ್ಜ್ ಬೇಕು. ಎಲ್ಲಿಗೆ ಅಂದರೆ ಮೆಡಿಕಲ್ ಸ್ಟೋರಿಗೆ ಫ್ರಿಡ್ಜ್ ಬೇಕು. ಕೆಲವೊಂದು ಔಷಧಿಗಳನ್ನು ತಣ್ಣನೆ ಜಾಗದಲ್ಲಿ ಇಟ್ಟಿರಬೇಕು. ಅದಕ್ಕಾಗಿ ಮೆಡಿಕಲ್ ಕೆಲವೊಂದು ಇಂಜೆಕ್ಷನ್ನು ಮತ್ತು ಔಷಧಿ ಸಿರಪ್ಗಳು, ಮಾತ್ರೆಗಳನ್ನು ಇಡೋದಕ್ಕೆ ಫ್ರಿಡ್ಜ್ ಬೇಕು. ಬಟ್ ಮನುಷ್ಯನಿಗೆ ಅವಶ್ಯಕತೆ ಇಲ್ಲ. ಬಟ್ ಇಟ್ಟು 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 ಕುಡಿತಾರೆ. ಮೊಸರು ಅತ್ಯದ್ಭುತವಾದಂತಹ ಅಮೃತ ಮನುಷ್ಯನಿಗೆ. ಆ ಮೊಸರನ್ನು ಎರಡು ರೀತಿ ಮಾಡಬಾರ್ದು. ಬಟ್ ಪಾಪ ಅವಳು ಮಾಡಿಕೊಡ್ತಾಳೆ ಗಂಡನಿಗೆ. ಯಾವ ರೀತಿ ಅಂದರೆ, ಒಂದು ಫ್ರಿಡ್ಜಲ್ಲಿ ಇಟ್ಟರೆ ಆ ಗುಡ್ ಬ್ಯಾಕ್ಟೀರಿಯಾ ಏನಿರುತ್ತೋ ಅದೆಲ್ಲ ಸತ್ತೋಗ್ಬಿಡ್ತದೆ. ಫ್ರಿಡ್ಜಲ್ಲಿ ಇಟ್ಟಿದ್ದನ್ನು ನೀವು ತಗೊಂಡು ಬಂದು ತಿಂದರೆ, ಫ್ರಿಡ್ಜಲ್ಲಿ ಇಟ್ಟರೆ ಅದು ಗುಡ್ ಬ್ಯಾಕ್ಟೀರಿಯಾ ಮೊಸರಲ್ಲಿರೋದು ಹೋಗ್ಬಿಡ್ತದೆ. ಎರಡನೇದು, ಬಿಸಿ ಬಿಸಿ ಅನ್ನಕ್ಕೆ ಕಲ್ಸ್ಕೊಂಡು ತಿಂತಾರೆ ಮೊಸರನ್ನ. ದಯವಿಟ್ಟು ತಿನ್ನಬಾರ್ದು. ಅದಕ್ಕೇನಾದರೂ ಮೊಸರಿಗೆ ಬಿಸಿ ಮಾಡಿದ್ರೆ ಅದರಲ್ಲಿರೋ ಬ್ಯಾಕ್ಟೀರಿಯಾಗಳು ಹೋಗ್ಬಿಡ್ತವೆ. ಕೆಲವರು ಅದೇನೋ ಪಾಲಕ್ಕು ಏನೋ ಹೇಳ್ತಾರೆ, ಅದು ಪನ್ನೀರ್ ಅದಕ್ಕೆ ಮೊಸರನ್ನೆಲ್ಲ ಒಗ್ಗರಣೆ ಮಾಡ್ತಾರೆ, ಬಿಸಿ ಮಾಡ್ತಾರೆ. ಖಂಡಿತವಾಗಲೂ ಮೊಸರನ್ನ ಬಿಸಿ ಮಾಡಿದ್ರೆ ಅದರಲ್ಲಿರೋ ಸತ್ವಾಂಶ, ಗುಡ್ ಬ್ಯಾಕ್ಟೀರಿಯಾ ಎಲ್ಲ ಹಾಳಾಗ್ಬಿಡ್ತವೆ. ದಯವಿಟ್ಟು ಹಂಗೆ ಮಾಡೋಕ್ಕೆ ಹೋಗಬೇಡಿ, ಮಾಡಲೂಬೇಡಿ, ಬಹಳ ಬಹಳ ಅಪಾಯಕಾರಿ. ಈ ರೀತಿ ಪಾಪ ಅವನಿಗೆ 2.5 ಲಕ್ಷ 3 ಲಕ್ಷ ಸಂಪಾದನೆ ಆದರೂ ಕೂಡ, ಸಂಪಾದನೆ ಎಲ್ಲ ಏನೋ ಅವರು ಪಿತ್ರಾರ್ಜಿತ ಸ್ವತ್ತಿದೆ, ಬಟ್ 3 ಲಕ್ಷ ರೂಪಾಯಿ ಏನಿಲ್ಲ, ರಾಜರ ಥರ ಇರ್ಬೋದು. ಬಟ್ ಅವನು ವಾರದಲ್ಲಿ 2 ಸಲ 3 ಸಲ, ಅಂದರೆ 3 ಹೊತ್ತು, ಬೆಳಿಗ್ಗೆ ಅಥವಾ ಮಧ್ಯಾಹ್ನ ಇಲ್ಲ ರಾತ್ರಿ ಫ್ರೆಶ್ ಊಟ ಮಾಡ್ತಾನೆ. ಇನ್ನು ಮಿಕ್ಕಿದ್ದು ಯಾವಾಗಲೂ ಮಾಡೋದಿಲ್ಲ. ಅದು ಹಳೆಯದನ್ನೇ ಬಿಸಿ ಮಾಡೋದು, ತಿರ್ಗಾ ಇಡೋದು. ಯಾಕೆ ಈ ರೀತಿ ಮಾಡ್ತಾರೆ? ಹೆಣ್ಣು ಮಕ್ಕಳಿಗೆ ಏನು, ನಿನಗೆ ಮಾಡೋಕ್ಕಾಗಲಿಲ್ಲ ಅಂದರೆ ಮನೆಗೆ ಅಷ್ಟು ದುಡ್ಡು ಬರ್ತದೆ, ಯಾರನ್ನಾದ್ರೂ ಕೆಲಸಕ್ಕಿಡು, ಕುಕ್ ಮಾಡೋರು ನೀಡು, ಬಿಸಿ ಬಿಸಿಯಾಗಿ ಅಡುಗೆ ಮಾಡಿಕೊಡ್ತಾರೆ. ಮನೇಲಿ 6 ಜನ ಇದ್ದೀರಾ, 7 ಜನ ಇದ್ದೀರಾ, 7 ಜನಕ್ಕಾಗೋಷ್ಟು ಮಾತ್ರ ಅಡುಗೆಯನ್ನು ಮಾಡಿ ಬಿಸಿ ಬಿಸಿಯಾಗಿ ಎಲ್ಲ ಕೂತ್ಕೊಂಡು ತಿನ್ನಿ. ಎಲ್ಲ ಒಟ್ಟಿಗೆ ಕೂತ್ಕೊಳ್ಬೇಕು, ಕೂತ್ಕೊಳ್ಳೋಕ್ಕಾಗೋದಿಲ್ಲ. ಒಬ್ಬೊಬ್ರದ್ದು ಒಂದೊಂದು ಕೆಲಸ, ಒಬ್ಬೊಬ್ರದ್ದು ಒಂದೊಂದು ಸಮಯ, ಬೇರೆ ಬೇರೆ ಬಿಸ್ನೆಸ್ಗಳು, ವ್ಯಾಪಾರ ವ್ಯವಹಾರಗಳು. ಆದ್ದರಿಂದ ಏನೋ ಒಟ್ಟಿನಲ್ಲಿ ಬಿಸಿ ಬಿಸಿ ಮಾಡಿ ಒಟ್ಟಿಗೇನಾದರೂ ತಿಂದರೆ ಸಂತೋಷ, ಒಟ್ಟಿಗೆ ತಿಂದಿಲ್ಲದ್ರೆ ಇಂಡಿವಿಜುವಲ್ ಆಗಿದ್ರು ತಿನ್ನಿ. ಮಧ್ಯಾಹ್ನಕ್ಕೆ ಮತ್ತೆ ಬನ್ನಿ, ಅಥವಾ ಎಲ್ಲಾದರೂ ಬಿಸಿ ಬಿಸಿಯಾಗಿ ಮಾಡಿ ಕೊಟ್ಟು ಕಳ್ಸೋಕ್ಕೆ ಸಾಧ್ಯವಾದರೆ ಕೊಟ್ಟು ಕಳಿಸಿ. ಸಂಜೆ ಬನ್ನಿ, ಫ್ರೆಶ್ಶಾಗಿ ಅಡುಗೆ ಮಾಡಿ ತಿನ್ನಿ, ಮುಗಿಸ್ಬಿಡಿ. ದಯವಿಟ್ಟು ಉಳಿಸ್ಬೇಡಿ. ನೀವು ಬೇಕಾದರೆ ಊಟ, ಒಂದು ಉದಾಹರಣೆಗೆ ಮನೇಲಿ ಒಂದು 5 ಜನ ಇದ್ದಾರೆ, ಒಬ್ಬೊಬ್ಬರು 3 3 ಚಪಾತಿ ತಿಂತಾರೆ, 3 5 15 ಚಪಾತಿ, 15 ಚಪಾತಿಗಳನ್ನು ಮಾಡಿ.
ಒಬ್ಬರು 3 ತಿನ್ಬೋದು, ಒಬ್ಬರು 2 ತಿನ್ಬೋದು, ಇನ್ನೊಬ್ಬ 4 ತಿನ್ಬೋದು, ಹೆಂಗೋ ಅಡ್ಜಸ್ಟ್ ಆಗುತ್ತೆ. ನಾನು ಹೇಳ್ತೀನಿ 12 ಚಪಾತಿ ಮಾಡಿ, 3 ಮಾಡಬೇಡಿ. ಕಡಿಮೆ ಮಾಡಿ ಆಹಾರವನ್ನು. ಅದ್ರ ಬದಲು ಒಂದೆರಡು ಬಾಳೆಹಣ್ಣು ತಿನ್ನಿ, ಅಥವಾ ಸಪೋಟ ಏನೋ ಆಪಲ್ಲು, ಒಂದೆರಡು ಮೂರು ಹಣ್ಣುಗಳು ತಿಂದು ಅದನ್ನು ತೃಪ್ತಿಪಡಿಸ್ಕೊಳ್ಳಿ, ಅಂದರೆ ಫುಲ್ಫಿಲ್ ಮಾಡಿಸ್ಕೊಳ್ಳಿ. ಬಟ್ ಊಟ ಜಾಸ್ತಿ ಮಾಡಿಬಿಟ್ಟು ಅದನ್ನು ಉಳಿಸ್ಬಿಟ್ಟು ಮಾರನೇ ದಿವಸಕ್ಕೆ ಬಿಸಿ ಮಾಡಿ ತಿನ್ನುವಂಥದ್ದು ಖಂಡಿತವಾಗ್ಲೂ ಇದು ನನ್ನ ಪ್ರಕಾರ ದರಿದ್ರ ಅಂತ ನಾನು ಹೇಳ್ತೀನಿ. ಅದನ್ನು ಮಾಡಬೇಡಿ. ಅನಿವಾರ್ಯ ಸ್ಥಿತಿ, ಪಾಪ ಅವ್ರ ಮನೆಯಲ್ಲಿ ಬೇರೆ ಗತಿ ಇಲ್ಲ, ನಾಳೆ ಮಾಡೋದಕ್ಕೆ ನನ್ನ ಹತ್ರ ಏನು ವಸ್ತುಗಳಿಲ್ಲ, ನನ್ನ ಹತ್ರ ದುಡ್ಡು ಇಲ್ಲ ಹಣ ತರೋದಕ್ಕೆ ಅಂಥವ್ರು ಪಾಪ ಮಾಡ್ಕೊಂಡು ತಿಂತಾರೆ. ಏನೋ ಅವ್ರ ಕರ್ಮಾನುಸಾರವಾಗಿ ಬರ್ತದೆ. ಬಟ್ ಕೆಲವ್ರಿಗೆ ದುಡ್ಡಿದ್ದು ಕೂಡ ಯಾಕೆ ಅನಾರೋಗ್ಯ ಬರ್ಸ್ಕೊಳ್ತೀರಾ, ಯಾಕೆ ಆರೋಗ್ಯ ಬರ್ಸ್ಕೊಳ್ತೀರಾ? ಕೆಲವರಿಗೆ ಆ ಮೈ ಭಾರ, ಸೋಮಾರಿತನ, ಆಲಸ್ಯ, ಜಡತ್ವ ಬಂದು ಪಾಪ ಈ ರೀತಿ ಮಾಡ್ತಾನೆ. ಏನಕ್ಕೆ ಹೇಳ್ತಾ ಇದ್ದೀನಿ ಅಂದರೆ, ಈತನಿಗೆ ಅದೇನೋ ಕಾಯಿಲೆ ಹೆಸರು ನನಗೆ ಗೊತ್ತಿಲ್ಲ, ಇಂಗ್ಲೀಷಲ್ಲಿ ಸಾವಿರಾರು ಡಿಸೀಸ್ಗಳಿದ್ದಾವೆ, ಯಾವುದೋ ಒಂದು ಕಾಯಿಲೆ ಬಂದ್ಬಿಟ್ಟಿದೆ. ಡಾಕ್ಟ್ರ್ ಅದಕ್ಕೆ ಮದ್ದಿಲ್ಲಪ್ಪ, ಇದನ್ನು ವಾಸಿ ಮಾಡೋಕ್ಕಾಗಲ್ಲ, ಬಟ್ ಇದನ್ನು ಹಂಗೆ ಮೇಂಟೈನ್ ಮಾಡ್ಕೊಂಡು ಬೆಳೀದೇ ಇದ್ದಂಗೆ ಮೇಂಟೈನ್ ಮಾಡ್ಬೋದು. ಇದು ಬಂದಿರೋದಕ್ಕೆ ಕಾರಣ ಏನು ಡಾಕ್ಟ್ರೆ ಅಂತ ನಾನೇ ಕೇಳಕ್ಕೆ ಹೇಳಿದ್ದೆ. ಹೇಳಿದ್ದಕ್ಕೆ ಇದು ಯಾರು ಹಳಸೋಗಿರೋಂಥ ಊಟ ತಿಂತಾರೆ, ಅಂದರೆ ತಂಗಳು ಊಟ ತಿಂತಾರೆ, ಅಂಥವ್ರಿಗೆ ಬರೋವಂಥ ಕಾಯಿಲೆ. ಅದು ಹೆಸರೇನೋ ನಾನು ಕೇಳ್ಬಿಡ್ಬೇಕಾದ್ರೆ ಇನ್ನೊಂದು ವಿಡಿಯೋದಲ್ಲಿ ಹೇಳ್ತೀನಿ. ಸೊ ಹಂಗಾಗಿರೋದ್ರಿಂದ ಹಿಂಗೆ ಬರ್ತದೆ ಅಂತ. ಈಗ ಇವನು 44 ವರ್ಷ, ನನಗನ್ಸುತ್ತೆ ಇನ್ನೊಂದು 10 ವರ್ಷ ಬದುಕ್ಬೋದು. ಹೆಚ್ಚಂದರೆ ಅವನ ಆಯುಷ್ ಒಂದು 60 ವರ್ಷ. ಆಸ್ತಿ ಪಾಸ್ತಿ ಎಲ್ಲ ಇದ್ದು ಕೋಟ್ಯಾಂತರ ರೂಪಾಯಿ, ಬದುಕೋ ಭಾಗ್ಯ ಇಲ್ಲ, ತಿನ್ನೋ ಭಾಗ್ಯ ಇಲ್ಲ. ಯಾಕೆಂದರೆ ಹೆಂಡತಿಯ ಸೋಮಾರಿತನದಿಂದ, ಆಲಸ್ಯದಿಂದ. ನಾನು ಅವನಿಗೆ ಹೇಳ್ಬಿಟ್ಟಿದ್ದೀನಿ, ಊಟನೇ ತಿನ್ಬೇಡ ಕಣಯ್ಯ, ಬಿಟ್ಬಿಡು ಸಾಕು, 44 ವರ್ಷ ಆಗಿದೆ, ಮೊಳಕೆ ಕಟ್ಟಿರೋ ಕಾಳು ತಗೋ, ಅದಕ್ಕೊಂದು ಸ್ವಲ್ಪ ಉಪ್ಪು ಮೆಣಸು ಹಾಕು, ಜೇನುತುಪ್ಪ ಹಾಕ್ಕೊಂಡು ತಿನ್ನು, ಇಲ್ಲಾಂದರೆ ದಾಳಿಂಬೆ ಅವು ಹಣ್ಣುಗಳ ಜೊತೆ ಮಿಕ್ಸ್ ಮಾಡು, ಫ್ರೂಟ್ ಸಾಲಿಡ್ ಮಾಡ್ಕೊ, ತಿನ್ಕೋ, ಇದಕ್ಕಿಂತ ಊಟ ಬೇಕಾಗಿಲ್ಲ. ಹಸಿ ಟೊಮೊಟೊ ತಿನ್ನು, ಮೂಲಂಗಿ, ಕ್ಯಾರೆಟ್ ತಿನ್ನು, ಹೂಕೋಸು, ಎಲೆಕೋಸು, ಸೊಪ್ಪುಗಳನ್ನೆಲ್ಲ ಸುಮ್ಮನೆ ಬಿಸಿ ಮಾಡಿ ಹಿಂಗೆ ಹಜ್ಬಿಟ್ಟು ಎತ್ಬಿಟ್ಟು ತಿನ್ನು, ಇದು ಅದ್ಭುತವಾಗಿರ್ತದೆ. ಇನ್ನೂ ಒಂದು 70-80 ವರ್ಷ ಬದುಕ್ಬೋದು ನೀನು. ಸೊ ಈ ರೀತಿ ಮಾಡು ಅಂತ ಹೇಳಿದ್ದೀನಿ. ಬಟ್ ಅವನು ಮಾಡೋದಿಲ್ಲ, ಮಾಡೋದಕ್ಕೆ ಅದು ಸಾಧ್ಯವಾಗೋದಿಲ್ಲ, ಓವರಾಲ್ ಆಗಿ ಬಿಡೋದಕ್ಕಾಗೋದಿಲ್ಲ. ಕೆಲವರ ಸೋಮಾರಿತನ, ಆಲಸ್ಯದಿಂದ ಕೆಲವರಿಗೆ ಕಾಯಿಲೆಗಳು ಬರ್ತವೆ, ಎಲ್ಲವನ್ನ ಮಾಡ್ತವೆ. ಹೆಣ್ಣು ಮಕ್ಕಳು ಸಾಕಷ್ಟು ತಪ್ಪುಗಳನ್ನು ಮಾಡ್ತಾರೆ. ದಯವಿಟ್ಟು ಏನಾದರೂ ನಿಮ್ಮ ಹಣಕಾಸಿನ ಸ್ಥಿತಿಗತಿ ಬಹಳ ಹದಗೆಟ್ಟಿದೆ, ತುಂಬ ಕೀಳು ಮಟ್ಟದಲ್ಲಿದೆ, ಸಂಪಾದನೆ ಇಲ್ಲ, ಖರ್ಚು ಜಾಸ್ತಿ ಅಂಥವರು ಈ ರೀತಿ ಮಾಡ್ಬೋದು. ಅದಕ್ಕೆ ಅವ್ರಿಗೆ ಎಕ್ಸ್ಕ್ಯೂಸ್ ಅಷ್ಟೇ. ಬಟ್ ದುಡ್ಡಿದ್ದು ಕೂಡ ಒಳ್ಳೆ ಸಂಪಾದನೆ ಮಾಡ್ತಾಯಿದ್ರು ಕೂಡ ಆಗೋದಿಲ್ಲ. ಏನು ಕೇಳ್ತಾ ಇದ್ದೀನಿ ಅಂದರೆ, ಈ ತಂಗಳನ್ನು ತಿಂದು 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 ಇಬ್ಬರು ಸಾಫ್ಟ್ವೇರ್ ಇಂಜಿನಿಯರ್, ಹೆಂಡತಿ ಹೆಚ್ಚು ಕಡಿಮೆ 1 ಲಕ್ಷ ಸ್ಯಾಲ್ರಿ ಬರ್ತದೆ, ಗಂಡನಿಗೆ ಒಂದು 60,000 ರೂಪಾಯಿ ಸ್ಯಾಲ್ರಿ ಬರ್ತದೆ. ಇಬ್ಬರಿಂದ 1.5 ಲಕ್ಷ ರೂಪಾಯಿ ಸ್ಯಾಲ್ರಿ, ಅದ್ಭುತವಾದ ಜೀವನ ಮಾಡ್ಬೋದು. ಇಬ್ಬರು ಮಕ್ಕಳಿದ್ದಾರೆ, ಮನೆಯಲ್ಲಿ ಒಬ್ಬಳು ಅಮ್ಮ ಇದ್ದಾಳೆ, ಅಂದರೆ ಹೆಂಡತಿಯವರ ಅಮ್ಮ ಇದ್ದಾಳೆ. 5 ಜನಕ್ಕೆ ಅವರು ಒಂದು ದಿನಕ್ಕೆ 30 ರೂಪಾಯಿ ಖರ್ಚು ಮಾಡ್ತಾರೆ ಅಡುಗೆಗೆ. ಅದು ಯಾವುದೋ ಜಮಾನದ ಕತೆ ಹೇಳ್ತಲ್ಲ, ಈಗ 2026ನೇ ಇಸ್ವಿ ಜನವರಿ ಫೆಬ್ರವರಿಲಿ ನಡೆದಂಥ ಘಟನೆ, ಜನವರಿ ಅಂತ ಇಟ್ಕೊಳ್ಳಿ, ಜನವರಿಲಿ ನಡೆದಂಥ ಘಟನೆ. ಒಂದು ದಿನಕ್ಕೆ ಅವರು 50 ರೂಪಾಯಿ, ಹೆಚ್ಚಂದರೆ ಯಾವತ್ತೋ ಒಂದೊಂದು ದಿವಸ ಸಂಡೆ ಗಿಂಡೆ ಬಂದರೆ 60 ರೂಪಾಯಿ 70 ರೂಪಾಯಿ ಖರ್ಚು ಮಾಡಿ ಅಡುಗೆ ಮಾಡ್ತಾರೆ ದಿನಕ್ಕೆ. ರೇಷನ್ ತಗೊಂಬಂದು ಇಟ್ಬಿಟ್ಟಿರ್ತಾರೆ. ಆ ರೇಷನ್ ಎಷ್ಟಕ್ಕೆ ತಗೊಂಬರ್ತಾರೆ ಅಂತಂದರೆ ಒಂದು 4,000ರಿಂದ 5,000 ರೂಪಾಯಿ ರೇಷನ್. ಹಾಲು ಯಾರಾದರೂ ನೆಂಟರು ಬಂದರೆ ಮಾತ್ರ ಹಾಲು ತರ್ತಾರೆ, ಟೀ ಕಾಫಿ ಮಾಡ್ತಾರೆ. ಅದು ಅರ್ಧ ಲೀಟ್ರ್ ಹಾಲಿಗೆ ಅರ್ಧ ಲೀಟ್ರ್ ನೀರು ಹಾಕಿ ಮಾಡುವಂತಹ ಟೀ ಕಾಫಿ. ಇವರು ಮನೇಲಿ ಯಾರೂ ಟೀ ಕಾಫಿ ಕುಡಿಯೋದಿಲ್ಲ. ಎಲ್ಲ ಉಳಿತಾಯ ಮಾಡಿ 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 ಸುಮಾರು ಗಂಡನಿಗೆ 41 ವರ್ಷ, ಹೆಂಡತಿಗೆ 37 ವರ್ಷ. ಮಕ್ಕಳು ಏನೋ ಒಂದು ಮಿಡ್ಲ್ ಸ್ಕೂಲ ಏನೋ ಓದ್ತಾವೆ ಪಾಪ. ಏನಕ್ಕೆ ಹೇಳ್ತಾ ಇದ್ದೀನಿ ಅಂದರೆ, ಹಾರ್ಟ್ ಅಟ್ಯಾಕ್ ಆಗಿ ಸತ್ತೋದ ಗಂಡ. ಯಾವಾಗ ಸತ್ತ ಅಂತಂದರೆ ಜನವರಿ 28ನೇ ತಾರೀಕು ಸತ್ತೋದ. ಅವನು ಸಾಯ್ತಾನೆ ಅಂತ ಕನಸು ಮನಸ್ಸಲ್ಲೂ ತಿಳ್ಕೊಂಡಿರ್ಲಿಲ್ಲ. ಖಂಡಿತವಾಗ್ಲೂ ಸಾಯ್ತಾನೆ ಅಂತ ಅವನು ಗೊತ್ತೇ ಇರಲಿಲ್ಲ, ಯಾರಿಗೂ ಗೊತ್ತಿಲ್ಲ, ಯಾರಿಗೂ ಹುಟ್ಟು ಸಾವು ಗೊತ್ತಾಗೋದಿಲ್ಲ. ಬಟ್ ಸತ್ತ ಗೊಳು ಅಂತ ಹೇಳ್ತಾರೆ. ಈಗ ಅತ್ತಿ ಏನು ಪ್ರಯೋಜನ? 1.5 ಲಕ್ಷ, 1,60,000 ರೂಪಾಯಿ ಸ್ಯಾಲ್ರಿ, ರಾಜನ್ ಥರ ಬದುಕ್ಬೋದು. ಉಳಿತಾಯ ಮಾಡಬೇಕು. ಎಷ್ಟು ಮಾಡಬೇಕು? ಒಂದು 10%, 20%, 30% ಬಹಳ ಸಂತೋಷ ಉಳಿತಾಯ ಮಾಡೋದು. 40% ಮಾಡಿ ಇನ್ನು ಮಿಕ್ಕಿದ್ದಾದರೂ ಖರ್ಚು ಮಾಡಬೇಕಲ್ಲ. ಅಟ್ಲೀಸ್ಟ್ ಒಬ್ರದ್ದು ಹೆಂಡತಿ ಸಂಪಾದನೆ 1 ಲಕ್ಷನೂ ಉಳಿತಾಯ ಮಾಡಿ, ಗಂಡಂದು 60,000 ರೂಪಾಯಿ, 60,000 ರೂಪಾಯಿನಾದರೂ ಖರ್ಚು ಮಾಡಬೇಕಲ್ಲ. ಸ್ವಂತ ಮನೆ, ಬಾಡಿಗೆ ಕಟ್ಟಂಗಿಲ್ಲ, ಮನೆಯಲ್ಲಿ ಕೇಬಲ್ ಹಾಕ್ಸಿಲ್ಲ, ಮಕ್ಕಳು ಡಿಸ್ಟರ್ಬ್ ಆಗ್ತಾರೆ ಅಂತ ಮನೇಲಿ ಕೇಬಲ್ ಹಾಕ್ಸಿಲ್ಲ. ಬಹಳ ಸಂತೋಷ. ಆ ಪ್ರಿಕಾಷನ್ ಎಲ್ಲ ತಗೊಳ್ಳೋದು ಒಳ್ಳೆಯದು. ಆದರೆ ಮಕ್ಕಳು ಓದೋದ್ರಿಂದ, ಕೇಬಲ್ ಹಾಕ್ಸೋದ್ರಿಂದ ತೊಂದರೆ ಆಗುತ್ತೆ ಅಂತ ಅವ್ರು ಹಾಕ್ಸಿಲ್ಲ. ಕಂಜೂಸ್ತನದಿಂದ ಹಾಕಿಸ್ಕೊಂಡು ದುಡ್ಡು ಉಳಿತಾಯ ಮಾಡೋದಕ್ಕೆ ಮಕ್ಕಳನ್ನ ಒಂದು ಲೇಬಲನ್ನು ಹಾಕೊಂಡು ಮಕ್ಕಳ ಲೇಬಲ್ಗೆ ಇವರು ಓದಲ್ಲ ಅನ್ನೋ ಕಾರಣದಿಂದ ಈ ರೀತಿ ಮಾಡ್ತಾರೆ. ಪ್ರೀಪೇಡ್, ಗಂಡನಿಗೂ ಪ್ರೀಪೇಡು, ಹೆಂಡತಿಗೂ ಪ್ರೀಪೇಡು.
ಒಂದು ಖರ್ಚು ಮಾಡಿ ಕರೆಕ್ಟಾಗಿ ಎಷ್ಟು ಕಡಿಮೆ ಪ್ಯಾಕೇಜ್ ಇದೆ, ಕಡಿಮೆ ಡಾಟಾ ಇದೆ, ಆ ಡಾಟಾದಲ್ಲೇ ಮಕ್ಳಿಗೂ ಎಜುಕೇಷನು ಓದ್ಕೋಬೇಕು, ಅದರಲ್ಲೇ ಎಲ್ಲವನ್ನ ಅದರಲ್ಲೇ ಮಾಡಬೇಕು. ಹಿಂಗೆ ಮಾಡಿ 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 ಒಂದು ತಿಂಗಳಲ್ಲಿ ಅವರು ಹೆಚ್ಚಂದರೆ ಒಂದು 10,000 ರಿಂದ 12,000 ರೂಪಾಯಿ ಖರ್ಚು ಮಾಡ್ತಾರಷ್ಟೇ ಆಹಾರಕ್ಕೆ. ಊಟ, ಬಟ್ಟೆ, ಸೂರು. ಮಕ್ಳಿಗೆ ಹೇಳ್ಬಿಟ್ಟವ್ರೆ, ಬರ್ತಡೇ ದಿವ್ಸಕ್ಕೆ ಮಾತ್ರ ಹೊಸ ಬಟ್ಟೆ, ಬಾಕಿ ಯಾವುದು ಹೊಸ ಬಟ್ಟೆ ಇಲ್ಲ. ಹಂಗಂತೇಳಿ ಅಪ್ಪ ಅಮ್ಮನಾದರೂ ಹಾಕ್ತಾರಂದ್ರೆ ಇಲ್ಲ, ಅವರು ದುಡಿಯಲ್ಲ, ಅವರು ವರ್ಷಕ್ಕೆ ಒಂದೇ ಬಟ್ಟೆ, ಕೇವಲ ಬರ್ತಡೆಗೆ ಅಥವಾ ಯಾವುದಾದ್ರೂ ಹಬ್ಬಕ್ಕೆ. ಅದು ನಿಮಗೆ ಯಾವಾಗ ಬೇಕಾದ್ರೂ ಕೊಡಿಸ್ತಾರೆ. ಅವ್ರ ಮನೇಲಿ ನಿಯಮಗಳನ್ನು ಮಾಡಿಟ್ಬಿಟ್ಟವ್ರೆ. ಸೊ ವರ್ಷದಲ್ಲಿ ಕೇವಲ ಒಂದೇ ಒಂದು ಟ್ರಿಪ್ಪು, 2 ದಿವಸ, 2 ರಾತ್ರಿಗಳು ಅಥವಾ 3 ರಾತ್ರಿಗಳು ಹೊರಗಡೆ ಹೋಗಿ ಬರಬೇಕು. ಅದು ಹೇಗೆ? ಟ್ರೈನಲ್ಲಿ ಅಥವಾ ಬಸ್ಸಲ್ಲಿ. ಪ್ರೈವೇಟ್ ಕಾರು, ಜೆಟ್ಟು ಇವೆಲ್ಲ, ಏರೋಪ್ಲೇನ್ ಅವೆಲ್ಲ ಕೇಳಂಗಿಲ್ಲ. ಈ ರೀತಿ ಎಲ್ಲ ಮಾಡಿ ಮಾಡಿ ಪಾಪ ಮೊನ್ನೆ 28ನೇ ತಾರೀಕು ಸತ್ತೋದ. ಗೊಳೋ ಅಂತ ಬಾಯಿ ಬಡ್ಕತ್ತಾರೆ. ಈಗ ದುಡ್ಡಿದೆ, ಎಲ್ಲ ಇದೆ, ಏನು ಮಾಡ್ತಾರೆ? ಏನಕ್ಕೆ ಸತ್ತ ಅವನು? ದೇಹಕ್ಕೆ ಆಹಾರ ಬಹಳ ಮುಖ್ಯ, ಪೌಷ್ಟಿಕ ಆಹಾರ ಬಹಳ ಮುಖ್ಯ, ಪೋಷಕಾಂಶಗಳು ದೊರಕಬೇಕು, ತಿನ್ನಬೇಕು. ಆದರೆ ಕಂಜೂಸ್ತನ ಮಾಡಿ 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 ಹಾರ್ಟ್ ಅಟ್ಯಾಕ್ ಬಂದು ಪಾಪ ಸತ್ತೋದ. ಏನು ಪ್ರಯೋಜನ? ಎಷ್ಟು ದುಡ್ಡಿದ್ರೆ ಏನು, ಎಷ್ಟು ಉಳಿತಾಯ ಮಾಡಿದ್ರೆ ಏನು? ಉಳಿತಾಯ ಮಾಡಿ, ಮಾಡಲ್ಲ ಅಂತಲ್ಲ, 50% ಮಾಡಿ, ಬಟ್ 50% ಆದರೂ ಖರ್ಚು ಮಾಡಿ. ಇಲ್ಲಿ ಬೆಳೆಯೋದಕ್ಕೂ ಖರ್ಚು ಮಾಡಬೇಕು, ಉಳಿಯೋಕ್ಕೂ ಖರ್ಚು ಮಾಡಬೇಕು. ಚೆನ್ನಾಗಿ ತಿಳ್ಕೊಳ್ಳಿ, ಬೆಳೆಯೋಕ್ಕೂ ಖರ್ಚು ಮಾಡಬೇಕು, ಉಳಿಯೋಕ್ಕೂ ಖರ್ಚು ಮಾಡಬೇಕು. ಒಂದು ಉದಾಹರಣೆ ನಿಮ್ಗೆ ಹೇಳ್ಬಿಡ್ತೀನಿ. ಎಲ್ಲೋ ಇಲ್ಲಿ ಚಿಕ್ಕಮದುರೆ ಹತ್ರ ಒಂದು ಜಮೀನು ಜಾಗ ತೋರಿಸಿದ್ರು. ಹೋಗಿ ನೋಡಿದೆ. ನಾನು ವಾಸ್ತು ಗಿಸ್ತು ನೋಡಲ್ಲ, positive energy positive vibration, negative energy negative vibration, neutral energy neutral vibration. ಒಂದು ಬೆಳೆಸುತ್ತೆ, ಒಂದು ಉಳಿಸುತ್ತೆ, ಒಂದು ಅಳಿಸುತ್ತೆ. ಚೆನ್ನಾಗಿದೆ ಜಾಗ, ಅದ್ಭುತವಾಗಿದೆ. ಒಂದಷ್ಟು ಅಡ್ವಾನ್ಸ್ ಕೊಟ್ಟೆ, ಒಂದು 20-30 ಸಾವಿರ ಅಡ್ವಾನ್ಸ್ ಕೇಳಿದ್ರು, ಕೊಟ್ಬಿಟ್ಟು ಬಂದೆ. ಲಾಯರ್ಗೆ ತಗೊಂಡು ಕೊಟ್ಟೆ. ನೋಡಪ್ಪ ಇದು ಏನು ನೋಡೆ ಅಂತ, ಒಂದು ವಾರ ಆಗುತ್ತೆ ಗುರುಜಿ ಅಂತ. 10 ದಿವಸ ತಗೋ, ತೊಂದರೆ ಇಲ್ಲ. ತಗೊಂಡ್ಮೇಲೆ ಬೇಡ ಗುರುಜಿ, ಇದು ಪ್ರಾಬ್ಲಮ್ ಇದೆ, ತಗೊಂಬೇಡಿ ಅಂತ ಹೇಳ್ದ. ಈಗ ಅದನ್ನು ಪತ್ರ ವಾಪಸ್ ಕೊಡ್ತೀನಿ, ಕೊಟ್ಟಿರೋ ದುಡ್ಡು ಕೊಡು ಅಂದರೆ ಕೊಡಲಿಲ್ಲ ಅವರು. ಒಂದು 20,000 ಅಲ್ಲೋಯ್ತು, ಲಾಯರ್ಗೆ ಒಂದು 5,000 ರೂಪಾಯಿ ಫೀಸ್ ಹೋಯ್ತು. ಸೊ 25,000 ರೂಪಾಯಿ ಕಳ್ಕೊಂಡೆ. ಆಮೇಲೆ ಅವನು ಲಾಯರ್ ಈಸ್ಕೊಳ್ಳಿಲ್ಲ, ಬೇಡ ಒಂದು 2,000 ಸಾಕು ಕೊಡಿ ಅಂದ್ಬಿಟ್ಟು 2,000 ಈಸ್ಕೊಂಡ, 3,000 ರೂಪಾಯಿ ವಾಪಸ್ ಕೊಟ್ಟ.
ಬಟ್ ಈಗ ನನಗೆ 22,000 ಖರ್ಚಾಯಿತು, ಆದರೆ ನಾನು ಉಳ್ಕಂಡೆ. ನಾಳೆ ಅಲ್ಲೋಗಿ ತಗಲಾಕೊಂಡು ಬೇರೆ ಏನೋ ಸಮಸ್ಯೆಗಳಾಗಿ ಸುಮ್ಮನೆ ಕೋರ್ಟು ಕಚೇರಿ ಅಂತ ಓಡಾಡೋದಕ್ಕಿಂತ, ಸೊ ನಾನು ಕಳ್ಕೊಳ್ಳೋ ಅಂದರೆ ಉಳಿಯೋದಕ್ಕೂ ಕೂಡ ಮನುಷ್ಯ ಕಳೀಲೇಬೇಕು. ಕಳೀಲಿಲ್ಲ ಅಂದರೆ ಖಂಡಿತವಾಗ್ಲೂ ಉಳಿಯೋಕ್ಕೆ ಸಾಧ್ಯವಿಲ್ಲ. ಆದ್ದರಿಂದ ನಾನಿವತ್ತು ಕಳ್ಕೊಂಡು ಕೂಡ ಉಳಿದಿದ್ದೀನಿ. ಹಂಗಾಗಿ ಉಳಿಯೋಕ್ಕೂ ಖರ್ಚು ಮಾಡಬೇಕು, ಬೆಳೆಯೋಕ್ಕೂ ಖರ್ಚು ಮಾಡಬೇಕು. ಖರ್ಚು ಮಾಡಲಿಲ್ಲ ಯಾರೂ ಇಲ್ಲಿ ಬದುಕೋದಕ್ಕೆ ಸಾಧ್ಯವೇ ಇಲ್ಲ. ಅಂಥದ್ರಲ್ಲಿ 2ರಿಂದ 1.5 ಲಕ್ಷ ಇವತ್ತು ಗಂಡ ಇಲ್ಲ, ಇಬ್ಬರು ಮಕ್ಕಳು, ಇಬ್ಬರು ಹೆಣ್ಣು ಮಕ್ಕಳು. ಸೊ ಈಗ ಅವಳೊಬ್ಳು ಸಾಕ್ತಾಳೆ, ದುಡಿಯೋ ಶಕ್ತಿ ಇದೆ, ಸಾಕ್ತಾಳೆ. ಬಟ್ ದುಡ್ದು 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 ಖರ್ಚು ಮಾಡ್ದೇನೆ ಉಳಿಸಿ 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 ಕೊನೆಗೆ ಏನಾಯಿತು ಜೀವನ ಹಿಂಗೆ. ಆದ್ದರಿಂದ ದಯವಿಟ್ಟು ಬಿಸಿ ಬಿಸಿಯಾದ ಆಹಾರವನ್ನು, ಇವತ್ತೇ ಮಾಡಿರೋ ಆಹಾರವನ್ನು, ಈಗಲೇ ಮಾಡಿರೋ ಆಹಾರವನ್ನು ಸೇವನೆ ಮಾಡಬೇಕು. ಆದರೂ ನಿಮ್ಮ ನಿಮ್ಮ ಪರಿಸ್ಥಿತಿಗಳು ದಯವಿಟ್ಟು ನಿಮ್ಮಲ್ಲೆಲ್ಲ ರಿಕ್ವೆಸ್ಟ್, ಆರೋಗ್ಯ ಅಭಿವೃದ್ಧಿ ಆಗಬೇಕಂದ್ರೆ, ಆರೋಗ್ಯವಂತರಾಗಿರ್ಬೇಕಂದ್ರೆ ಇವತ್ತು ಮಾಡಿರೋ ಆಹಾರ ಇವತ್ತೇ ತಿಂದು ಮುಗಿಸ್ಬಿಡಿ. ಮಲಗೋದಕ್ಕಿಂತ ಮುಂಚೆ ಮಿಕ್ಕಿದ್ರೆ ತಗೊಂಡೋಗಿ ಎಲ್ಲಾದರೂ ಯಾವುದಾದ್ರೂ ಬೀದಿ ನಾಯಿಗಳಿಗೆ ಅಲ್ಲಿ ಇಲ್ಲಿ ತಗೊಂಡೋಗಿ ಹಾಕ್ಬಿಡಿ. ಉಳಿಸೋ ಥರ ಆಹಾರಗಳನ್ನು ಮಾಡಲೇಬೇಡಿ, ಕಡಿಮೆ ಮಾಡಿ. 15 ಚಪಾತಿ, ಒಂದು 10 ಜನಕ್ಕೆ ಆಗೋ ಸಾಂಬಾರು, ಮನೇಲಿ 10 ಜನ ಇದ್ದಾರೆ, ಬರೀ 7 ಜನಕ್ಕೆ ಆಗೋಷ್ಟು ಮಾಡಿ ಸಾಕು. ಅಡ್ಜಸ್ಟ್ ಮಾಡ್ಕೊಂಡು ತಿನ್ಬಿಟ್ಟು ಹಣ್ಣು ಹಂಪಲ ತಿನ್ಕೊಂಡು ಬೇಕಾದ್ರೆ ಕಾಲ ಕಳೆದ್ಬಿಡಿ. ಬಟ್ ದಯವಿಟ್ಟು ಫುಲ್ಫಿಲ್ ಮಾಡಬೇಡಿ. ಅಕಸ್ಮಾತ್ ಫುಲ್ಫಿಲ್ ಮಾಡಿದ್ರು ಕೂಡ 10 ಜನಕ್ಕೆ ಆಗೋಷ್ಟು ಮಾತ್ರನೇ ಮಾಡಿ, ಎಕ್ಸ್ಟ್ರಾ ಮಾಡುವಂಥದ್ದು ಅವಶ್ಯಕತೆ ಇಲ್ಲ. ಹಿಂದಿನ ಕಾಲದಲ್ಲಿ ಯಾರೋ ಸಡನ್ನಾಗಿ ಬಂದ್ಬಿಡ್ತಾ ಇದ್ರು ಅತಿಥಿಗಳು, ಅದಕ್ಕೋಸ್ಕರ ಬಿಸಿ ಬಿಸಿಯಾಗಿ ಒಲೆ ಹಚ್ಚಿ ಸೌದೆ ಹಚ್ಚಿ ಇದೆಲ್ಲ ಮಾಡೋಕ್ಕಾಗ್ತಾ ಇರಲಿಲ್ಲ. ಆದ್ದರಿಂದ ಅವರು ರೆಡಿ ಮಾಡಿ ಇಟ್ಕೊಂಡಿರ್ತಾಯಿದ್ರು. ಆದರೂ ಅಷ್ಟು ಕಷ್ಟ ಇದ್ರೂ ದಿನನಿತ್ಯ ಅಡುಗೆ ಮಾಡೋ ಹೊರತು ನಿನ್ನೆದನ್ನು ಅವ್ರು ತಿಂತಾ ಇರಲಿಲ್ಲ. ಆದರೆ ಈಗಿನ ಇದರಲ್ಲಿ ಆ ರೀತಿ ಇಲ್ಲ. ನಿನ್ನೆ ಮೊನ್ನೆ 4 ದಿವಸ 5 ದಿವಸ ಸುಮಾರು ಮನೆಗಳಲ್ಲಿ ನೋಡ್ಬಿಟ್ಟಿದ್ದೀನಿ. ತಂಗಳನ್ನು ತಗೊಂಬಂದು ಇಡ್ತಾರೆ, ತಂಗಳು ಪಲ್ಯಗಳನ್ನು ಫ್ರಿಡ್ಜಲ್ಲಿ ಇಟ್ಬಿಟ್ಟು ಬಿಸಿ ಮಾಡಿಬಿಟ್ಟು ಕೊಡ್ತಾರೆ. ಕೆಲವ್ರ ಮನೇಲಿ ಅಳಸೋಗ್ಬಿಟ್ಟಿರ್ತದೆ, ಸ್ಮೆಲ್ ಬರ್ತಾ ಇರ್ತದೆ, ಅದನ್ನೇ ಬಿಸಿ ಮಾಡಿ ಸ್ವಲ್ಪ ತುಪ್ಪ ಹಾಕ್ಬಿಟ್ಟು ಕೊಟ್ಟು ಕಳಿಸ್ತಾರೆ. ಏನೋ ಆಲ್ಟ್ರೇಷನ್ ಮಾಡ್ಕೊಳ್ತಾರೆ. ದಯವಿಟ್ಟು ಹಂಗೆಲ್ಲ ಮಾಡಬೇಡಿ. ಮನುಷ್ಯ ಇಲ್ಲಿ ಬದುಕಿದಾನೆ ಅಂದರೆ ಹಿಂದಿನ ಕಾಲದಲ್ಲಿ ಬಕಾಸುರರ ಥರ ಜಾಸ್ತಿ ಜಾಸ್ತಿ ತಿಂತಾಯಿದ್ರು. ಇವತ್ತು ಯಾರೂ ಜಾಸ್ತಿ ತಿನ್ನಲ್ಲ, ಎಲ್ಲ ಸ್ವಲ್ಪ ಸ್ವಲ್ಪ ಬಂದ್ಬಿಟ್ಟಿದ್ದಾರೆ. ಆಹಾರ ಇಷ್ಟಿದ್ರೆ ಸಾಕು. ಮುಂಚೆ ದಪ್ಪ ಮುದ್ದೆ, ಕರ್ಬೂಜ ಹಣ್ಣು ಗಾತ್ರ ಮುದ್ದೆ ತಿಂತಾಯಿದ್ವಿ, ಇವಾಗ ತಿನ್ನೋಕ್ಕಾಗಲ್ಲ. ಒಂದು ಆಪಲ್ ಗಾತ್ರ ಸಣ್ಣದೊಂದು ಮುದ್ದೆ ಇದ್ದರೆ ತಿನ್ಬೋದು. 3 ಚಪಾತಿ ತಿಂತೀನಿ, ತಿಂತಾ ಇದ್ದೆ, ಈಗಿಲ್ಲ, 2 ಚಪಾತಿ ಸಾಕು. 3 ತಿನ್ನೋಕ್ಕಾಗಲ್ಲ, ತಿಂದರೆ ನಿದ್ರೆ ಬಂದಂಗೆ ಆಗ್ತದೆ. ಅದಕ್ಕೆ ಹಗುರವಾಗಿರ್ಬೇಕು, ಹಿತಮಿತವಾದ ಆಹಾರ.
ಸೊ ಇಷ್ಟಿದ್ರೆ ಸಾಕು. ಅದಕ್ಕೋಸ್ಕರ ಇದನ್ನು ಬಿಟ್ಟು ದಯವಿಟ್ಟು ಬಿಸಿ ಬಿಸಿಯಾದ ಆಹಾರ ಮಾಡ್ಕೊಂಡು ತಿನ್ನಿ. ದೇವರು ಅಂಥ ದರಿದ್ರ ನನಗೆ ತಿಳಿದಂಗೆ ಯಾರಿಗೂ ಕೊಟ್ಟಿರಲ್ಲ. ಎಲ್ಲೋ ಇರ್ತಾರೆ, ಇಲ್ಲ ಅಂತಲ್ಲ, ಬಟ್ ತುಂಬ ರೇರ್. ಪರ್ಸೆಂಟೇಜ್ ಹೇಳಬೇಕು ಅಂದರೆ 100ರಲ್ಲಿ ಒಂದು 5 ಜನಕ್ಕೋ 6 ಜನಕ್ಕೋ ಆ ಥರ ಪರಿಸ್ಥಿತಿಗಳಿರ್ತವೆ. ಬಟ್ 95 ಜನ ಎಲ್ಲ ದುಡಿತಾರೆ, ತಿಂತಾರೆ. ಆರೋಗ್ಯ ಬಹಳ ಮುಖ್ಯ. ಆರೋಗ್ಯ ಚೆನ್ನಾಗಿರ್ಬೇಕಂದ್ರೆ ಆಹಾರ ಚೆನ್ನಾಗಿರಬೇಕು. ಆ ಚೆನ್ನಾಗಿರೋ ಆಹಾರನ ಯಾವುದು ಹೇಗೆ ಪ್ರಿಡಿಕ್ಷನ್ ಮಾಡೋದು ಅಂದರೆ ಬಿಸಿ ಬಿಸಿಯಾದ ಆಹಾರನೇ ಚೆನ್ನಾಗಿರೋದು, ಫ್ರೆಶ್ ಆಗಿರೋ ಆಹಾರ ಚೆನ್ನಾಗಿರೋದು. ಹಂಗಂತೇಳಿ ಬಿಸಿ ಮಾಡ್ಕೊಂಡು ತಿಂತೀನಿ ನಾನು ಅಂತಂದರೆ ನಿಮ್ಮ ನಿಮ್ಮ ಕರ್ಮ ಏನು ಮಾಡೋಕ್ಕಾಗಲ್ಲ. ಎನಿವೆ, ನೀವು ಕೇಳೋ ಅಂಥ ಪ್ರಶ್ನೆಗಳಿಗೆ ನನ್ನ ಅನುಭವದ ಉತ್ತರಗಳನ್ನು ಹೇಳಿದ್ದೀನಿ. ಮುಕ್ತವಾಗಿ ಕಾಮೆಂಟ್ ಮಾಡಿ ಅಥವಾ ವಾಟ್ಸಪ್ ನಂಬರ್ಗೆ ವಾಯ್ಸ್ ಮೆಸೇಜ್ ಕಳಿಸಿ. ಖಂಡಿತವಾಗ್ಲೂ ನಿಮಗೆ ನೀವು ಕೇಳಿರೋಂಥ ಪ್ರಶ್ನೆಗಳಿಗೆ ಉತ್ತರ ಕೊಡ್ತಾ ಇದ್ದೀನಿ. ಹೋದ ವಾರ ಅಂದರೆ ಭಾನುವಾರ ಸತ್ಸಂಗ ಕಾರ್ಯಕ್ರಮ ಮಾಡೋಕ್ಕಾಗಲಿಲ್ಲ, ಸ್ವಲ್ಪ ಗಂಟ್ಲು ಪ್ರಾಬ್ಲಮ್ ಇತ್ತು. ಆದ್ದರಿಂದ ಈ ವಾರ ಮಿಸ್ ಮಾಡ್ದೇ ಮಾಡ್ತೀನಿ. ಸತ್ಸಂಗ ಕಾರ್ಯಕ್ರಮಕ್ಕೆ ಬನ್ನಿ. ಸತ್ಸಂಗದಲ್ಲಿ ಯಾರ್ಯಾರು ಭಾಗವಹಿಸೋಕ್ಕಾಗೋದಿಲ್ಲ, ವಾರಕ್ಕೊಂದು ವಿಚಾರ ಒಂದು ಯೂಟ್ಯೂಬ್ ಚಾನಲ್ ಅದನ್ನು ಅಪ್ಲೋಡ್ ಮಾಡ್ತೀನಿ, ಅಲ್ಲಿ ನೀವು ಕೇಳ್ಕೊಳ್ಬಹುದು, ಅಲ್ಲಿ ನೋಡ್ಕೊಳ್ಬಹುದು. ಎಲ್ಲ ವಾರದ ಸತ್ಸಂಗ ಮಾಡಿರೋದು ಅದರಲ್ಲಿ ಹಾಕಿರ್ತೀನಿ. ಎಲ್ರಿಗೂ ಒಳ್ಳೆಯದಾಗಲಿ. ನಾಳೆ ಮತ್ತೆ ಭೇಟಿಯಾಗೋಣ ಮತ್ತಷ್ಟು ಸತ್ವಭರಿತ ವಿಚಾರಗಳೊಂದಿಗೆ. ಎಲ್ಲರೊಳಗಡಗಿರುವ ಭಗವಂತನಿಗೆ ನನ್ನ ಭಕ್ತಿಪೂರ್ವ ಪ್ರಣಾಮಗಳು. ಸರ್ವೇ ಜನೋ ಸುಖಿನೋ ಭವಂತು. ಶುಭರಾತ್ರಿ.